देश के टुकड़े करने की बात करने वालों को सजा मिलनी चाहिए कि नहीं मिलनी चाहिए? सजा मिलनी चाहिए कि नहीं मिलनी चाहिए? सजा मिलनी चाहिए कि नहीं मिलनी चाहिए? लेकिन Congress ने क्या किया? सजा देने के बजाय Congress ने देश को बांटने की घोषणा करने वाले को चुनाव का टिकट दे दिया।
ದೇಶ ವಿಭಜನೆ ಕುರಿತಂತೆ ಬೆಂಗಳೂರು ಗ್ರಾಮಾಂತರ ಸಂಸದ DK Suresh ನೀಡಿದ್ದ ಹೇಳಿಕೆಗೆ ಇಡೀ ರಾಷ್ಟ್ರಾದ್ಯಂತ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಕೇಂದ್ರ ಸರ್ಕಾರ ಕರ್ನಾಟಕ ಹಾಗೂ ದಕ್ಷಿಣದ ರಾಜ್ಯಗಳಿಗೆ ತೆರಿಗೆ ಹಂಚಿಕೆ ಹಾಗೂ ಬಜೆಟ್ನಲ್ಲಿ ಅನ್ಯಾಯ ಮಾಡ್ತಾ ಇದೆ ಅಂತ ಆರೋಪಿಸಿದ್ದ DK Suresh ದಕ್ಷಿಣ ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಮಾತನಾಡಿದ್ರು. ಆ ಬಳಿಕ ಸಂಸತ್ ಸೇರಿದಂತೆ ದೇಶದಾದ್ಯಂತ DK Suresh ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ಇದೀಗ DK Suresh ವಿರುದ್ಧ ಪ್ರಧಾನಿ Narendra Modi ಗುಡುಗಿದ್ದಾರೆ. ಉತ್ತರಾಖಂಡ್ನಲ್ಲಿ BJP ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಿದ ಮೋದಿ ದೇಶ ವಿಭಜಿಸುವ ಮಾತನಾಡಿದವರಿಗೆ Congress ಟಿಕೆಟ್ ಕೊಟ್ಟಿದೆ ಅಂತ ಟೀಕಿಸಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರ Congress ಸಂಸದ DK Suresh ವಿರುದ್ಧ ಪ್ರಧಾನಿ Narendra Modi ಆಕ್ರೋಶದ ಮಾತನಾಡಿದ್ದಾರೆ. ಈ ಹಿಂದೆ ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರದ ಬಗ್ಗೆ DK Suresh ಹೇಳಿಕೆಯನ್ನ ನೀಡಿದ್ರು. ಈ ಹೇಳಿಕೆಯನ್ನು ಉಲ್ಲೇಖಿಸಿ DK Suresh ವಿರುದ್ಧ ಮೋದಿ ಗುಡುಗಿದ್ದಾರೆ. ಕರ್ನಾಟಕದಲ್ಲಿ Congress ನಾಯಕರೊಬ್ಬರು ಭಾರತವನ್ನ ಎರಡು ಭಾಗ ಮಾಡುವ ಬಗ್ಗೆ ಮಾತನಾಡಿದ್ದಾರೆ. ದೇಶವನ್ನ ವಿಭಜಿಸುವ ಬಗ್ಗೆ ಮಾತನಾಡಿದವರಿಗೆ ಶಿಕ್ಷೆ ಆಗ್ಬೇಕಲ್ವಾ ಅಂತ ಮೋದಿ ಪ್ರಶ್ನಿಸಿದ್ದಾರೆ. Congress ನಾಯಕರು ಹೇಳುವಂತೆ ದೇಶ ಇಬ್ಬಾಗ ಆಗ್ಬೇಕೇ ಅಂತ ಮೋದಿ ಪ್ರಶ್ನಿಸಿದ್ರು. ದೇಶ ಇಬ್ಬಾಗದ ಹೇಳಿಕೆ ನೀಡುವವರನ್ನ ಶಿಕ್ಷಿಸುವ ಬದಲು Congress ಅವರಿಗೆ ಈ ಬಾರಿಯೂ ಲೋಕಸಭಾ ಟಿಕೆಟ್ ನೀಡಿದೆ ಅಂತ ಪ್ರಧಾನಿ ಮೋದಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು BJP ಮತ್ತೆ ಅಧಿಕಾರಕ್ಕೆ ಬಂದ್ರೆ ದೇಶವೇ ಹೊತ್ತಿ ಉರಿಯಲಿದೆ ಎಂಬ Congress ನಾಯಕ ರಾಹುಲ್ ಗಾಂಧಿ ಹೇಳಿಕೆಗೆ ಪ್ರಧಾನಿ Narendra Modi ತಿರುಗೇಟು ನೀಡಿದ್ರು. ವಿರೋಧ ಪಕ್ಷದ ರಾಜ, ರಾಜ ಮನೆತನದಿಂದ ಬಂದಾತ ದೇಶಕ್ಕೆ ಬೆಂಕಿ ಹಚ್ಚುವ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅರವತ್ತು ವರ್ಷ ಅವರು ಅಧಿಕಾರವನ್ನು ನಡೆಸಿ ದೇಶವನ್ನ ಆಳಿದ್ದಾರೆ. ಈಗ ಹತ್ತು ವರ್ಷ ಅಧಿಕಾರ ಇಲ್ಲದ ಮಾತ್ರಕ್ಕೆ ಈ ದೇಶ ಹೊತ್ತಿ ಉರಿದು ಬೀಳೋದಿಲ್ಲ ಅಂತ ತಿರುಗೇಟು ಕೊಟ್ರು. ಇನ್ನು ಉತ್ತರಾಖಂಡದ ರುದ್ರಾಪುರದಲ್ಲಿ ನಡೆದಂತಹ BJP ರ್ಯಾಲಿಯಲ್ಲಿ ಪ್ರಧಾನಿ ಮೋದಿ ಅಬ್ಬರದ ಭಾಷಣವನ್ನ ಮಾಡಿದ್ರು.